O manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತುಂಬಾ ಜನರು ಒಂದೆರಡು ಆಟಕ್ಕೆ ತುಂಬಾ ಸುಸ್ತು ಆಗಿ ಆಟವನ್ನು ಮುಗಿಸುತ್ತಾರೆ. ಮತ್ತೆ ಆಟವಾಡಲು ತುಂಬಾ ಹೊತ್ತು ಸಮಯವನ್ನು ತೆಗೆದುಕೊಳ್ಳುತ್ತಾರೆ. ಇಂದಿನ ವಿಡಿಯೋದಲ್ಲಿ ಪದೇ ಪದೇ ಹೇಗೆ ಆಟ ಆಡಬೇಕೆಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಇದರ ಬಗ್ಗೆ ತುಂಬಾ ಜನರಿಗೆ ಗೊತ್ತಿರುವುದಿಲ್ಲ, ಗೊತ್ತಿದ್ದರೆ ಒಳ್ಳೆಯದು. ಒಂದು ಆಟವಾಡಿದ ನಂತರ ಪುನಃ ಮತ್ತೊಂದು ಆಟಕ್ಕೆ 2-3 ನಿಮಿಷಗಳಲ್ಲಿ ತಯಾರಾಗಬಹುದು. ಕೆಲವರು ಬೇಗ ತಯಾರಾಗುವುದಿಲ್ಲ. ಬೇಗ ತಯಾರಾಗಬೇಕೆಂದರೆ ಕೆಳಗಡೆ ಹೆಂಗಸರ ಕೈಯಲ್ಲಿ ಕೊಟ್ಟು ಆಟವಾಡಿಸುತ್ತಾ ಇರಬೇಕು. ನೀವು ಮೇಲೆ ಹೋಗಿ ಎದೆ ಕುಡಿಯುತ್ತಿರಬೇಕು. ಇದರಿಂದ ಮತ್ತೆ ಆದಷ್ಟು ಬೇಗ ನೀವು ಆಟಕ್ಕೆ ರೆಡಿಯಾಗಬಹುದು. ತುಂಬಾ ಜನರು ಒಂದೇ ಆಟದಲ್ಲಿ ಸುಸ್ತಾಗಿ ಕೆಳಗೆ ಅವರ ಕೈಯಲ್ಲಿ ಕೊಡುವುದಿಲ್ಲ. ಇದರಿಂದ ಎರಡನೇ ಆಟಕ್ಕೆ ಬೇಗ ತಯಾರಾಗುವುದಿಲ್ಲ. ಪ್ರತಿಯೊಂದು ಸಾರಿ ಆಟ ಮುಗಿದ ಮೇಲೆ ಆದಷ್ಟು ಅವರ ಕೈಯಲ್ಲಿ ಕೆಳಗಡೆ ಕೊಟ್ಟು ಆಟವಾಡಿಸುತ್ತಾ ಇದ್ದರೆ ಪದೇ ಪದೇ ನೀವು ಎಷ್ಟು ಸಾರಿ ಬೇಕಾದರೂ ಆಟವಾಡಬಹುದು. ಇದರಿಂದ ಜಾಸ್ತಿ ಸುಸ್ತು ಕೂಡ ಆಗುವುದಿಲ್ಲ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇದೆ. ಈ ರೀತಿಯಿಂದ ನೀವು ಎಷ್ಟು ಸಾರಿ ಬೇಕಾದರೂ ಎರಡೆರಡು ನಿಮಿಷಕ್ಕೊಮ್ಮೆ ಆಟವಾಡಬಹುದು. ಇದೇ ರೀತಿಯ ಇನ್ನೊಂದು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ.